ನಮಸ್ಕಾರ ವೀಕ್ಷಕರೇ, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಶುಭ. ವೀಕ್ಷಕರೇ, ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ನಮ್ಮ ವಿಡಿಯೋ ಒಂದನ್ನು ಸ್ಟಾರ್ಟ್ ಮಾಡೋಣ. ಸೊ ನೀವೆಲ್ಲ ನೋಡಿರೋ ಹಾಗೆ ತಮ್ನೈಲಲ್ಲಿ ಏನಿತ್ತು, ಮಹಿಳೆಯರಿಗೆ ಸಿಹಿ ಸುದ್ದಿ. ಏನಪ್ಪ ಅದು ಅಂದರೆ, ಗ್ರಾಮೀಣ ಪ್ರದೇಶದಲ್ಲಿ ಇರುವ ಮಹಿಳೆಯರಿಗೆ ಒಂದು ಎಲೆಕ್ಟ್ರಿಕ್ sewing ಮೆಷಿನ್ ಅನ್ನೋದು ಕೊಡ್ತಾ ಇದ್ದಾರೆ. ಇದು ಹಾಸನಲ್ಲಿ ಸ್ಟಾರ್ಟ್ ಆಗಿದೆ. ಸೊ ಅಲ್ಲಿ ಎಲೆಕ್ಟ್ರಿಕ್ sewing ಮೆಷಿನ್ ಅನ್ನೋದು ಕೊಡ್ತಾ ಇದ್ದಾರೆ ಮಹಿಳೆಯರಿಗೆ. ಇದ್ರ ಥರನೇ ಬೇರೆ ಬೇರೆ ಮೆಷಿನ್ಗಳು ಯಾವುದು ಈ ಟೈಲರಿಂಗು ಮತ್ತು ಕಾರ್ಪೆಂಟ್ರಿಂಗು ಮತ್ತು ಮೋಟರ್ ಸೆಟ್ಟು ಮತ್ತು ಅಪ್ಲಯನ್ಸಸ್ ರೆಡಿ ಮಾಡಬೇಕಾದ್ರೆ, ಎಲೆಕ್ಟ್ರಿಕ್ ಅಪ್ಲಯನ್ಸಸ್ ರೆಡಿ ಮಾಡಬೇಕಾದ್ರೆ ಎಲ್ಲದಕ್ಕೂ ಇವಾಗ ಒಂದು ಫ್ರೀಯಾಗಿ ಎಕ್ವಿಪ್ಮೆಂಟ್ಸ್ ಅನ್ನೋದನ್ನು ಕೊಡ್ತಾ ಇದ್ದಾರೆ ಗೌರ್ಮೆಂಟ್ ಅವರು. ಸೊ ಇದ್ರ ಬಗ್ಗೆ ನಾನು ಡೀಟೇಲಾಗಿ ಮಾಹಿತಿ ಹೇಳ್ಕೊಂಬರ್ತೀನಿ. ನೀವೇನು ಮಾಡಬೇಕು ಅಂದರೆ ಕಂಪ್ಲೀಟ್ ಫಸ್ಟಿಂದ ಲಾಸ್ಟ್ವರೆಗೂ ವಿಡಿಯೋ ನೋಡಿ, ನಿಮಗೆ ಇದು ಈಸಿಯಾಗಿ ಅರ್ಥ ಆಗುತ್ತೆ ಏನು ಅಂತ. ನಿಮಗೆ ಇಷ್ಟವಾದರೆ ನಿಮಗೆ ಬೇಕಾಗಿರೋರಿಗೆ ನೀವು ಶೇರ್ ಮಾಡೋದನ್ನು ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ, ಓಕೆನಾ? ಸೊ ಬನ್ನಿ ಪಟ್ಟಂತ ಸ್ಟಾರ್ಟ್ ಮಾಡೋಣ. ಅನ್ಎಂಪ್ಲಾಯ್ಡ್ ಯಾರ್ಯಾರು ಇದ್ದಾರೆ ಹೆಂಗಸರು, ಅಂಥವ್ರಿಗೆ ಇದನ್ನ ಈ ಎಲೆಕ್ಟ್ರಿಕ್ ಅಪ್ಲಯನ್ಸ್ನ ಕೊಡ್ತಾ ಇರೋದು, ಓಕೆನಾ? ಎಲೆಕ್ಟ್ರಿಕ್ ಸಿವಿಂಗ್ ಮಿಷಿನ್ನು ಮತ್ತು ಕಾರ್ಪೆಂಟ್ರಿಂಗು ಎಲ್ಲ ಕೊಡ್ತಾ ಇರೋದು ಅನ್ಎಂಪ್ಲಾಯ್ಡ್ ಮಹಿಳೆಯರಿಗೆ, ಓಕೆ. ಇದೇ ಫೈನಾನ್ಷಿಯಲ್ 2025-26 ಸ್ಟಾರ್ಟ್ ಆಗಿರೋದು. ಇದು ಹೊಸ ಸ್ಕೀಮು. ಸೊ ಇದರಲ್ಲಿ ಏನಂದರೆ sewing ಮಿಷಿನ್ ಜೊತೆಗೆ ಅಡ್ವಾನ್ಸ್ ಎಕ್ವಿಪ್ಮೆಂಟ್ನ ಕೊಡ್ತಾ ಇದ್ದಾರೆ ಮತ್ತು ಪ್ರೊಫೆಷ್ನಲ್ ಎಕ್ವಿಪ್ಮೆಂಟ್ಸ್ನ ಕೊಡ್ತಾ ಇದ್ದಾರೆ, ಆಯಿತಾ? ಯಾವುದೋ ಲೋಕಲ್ಲು ಹೆಂಗೋ ಒಂದಿರೋದನ್ನು ಕೊಡ್ತಾ ಇಲ್ಲ ಗೌರ್ಮೆಂಟ್ ಅವರು. ಇದು ಫ್ರೀ ಆಫ್ ಕಾಸ್ಟಲ್ಲಿ ಕೊಡ್ತಾ ಇರೋದು, ಆಯಿತಾ? ಯಾವುದೇ ಥರ ದುಡ್ಡನ್ನ ಕಲೆಕ್ಟ್ ಮಾಡ್ತಾ ಇಲ್ಲ. ಸೊ ಏನೇನಪ್ಪ ಎಕ್ವಿಪ್ಮೆಂಟ್ಸ್ ಯಾವ್ಯಾವ್ದಕ್ಕೆ ಕೊಡ್ತಾ ಇದ್ದಾರೆ ಅಂದರೆ, ಇವಾಗ ಟೈಲರಿಂಗು, sewing ಮಿಷಿನ್ ಅಂದರೆ ಟೈಲರಿಂಗು ಬರುತ್ತೆ, ಕಾರ್ಪೆಂಟ್ರಿಂಗಿಗೂ ಬರುತ್ತೆ, ಏನಾದರೂ ಪಾರ್ಲರ್ ಇಟ್ಕೋಬೇಕಂದ್ರೆ ಅದಕ್ಕೂ ಬರುತ್ತೆ, ಮತ್ತು ಪ್ಲಾಸ್ಟರಿಂಗ್ ಅವ್ರಿಗೂ ಬರುತ್ತೆ, ಮತ್ತು ಎಲೆಕ್ಟ್ರಿಕ್ ಅಪ್ಲಯನ್ಸ್ ರಿಪೇರಿಗಳು ಮಾಡ್ತಾರೆ ಅಂದರೆ ಫ್ರಿಜ್ ರಿಪೇರಿ ಮತ್ತು ಮೋಟರ್ ರಿಪೇರಿ, ಯಾವ್ಯಾವ ಮೋಟರ್ಗಳಿರುತ್ತೆ ಅವೆಲ್ಲ ರಿಪೇರಿಗೆ ಆ ಎಕ್ವಿಪ್ಮೆಂಟ್ಸು ಕೊಡ್ತಾ ಇದ್ದಾರೆ. ಇದು ಫುಲ್ ಫ್ರೀ ಆಫ್ ಕಾಸ್ಟ್ ಕೊಡ್ತಾ ಇರೋದು ಹೆಂಗಸರಿಗೆ ಮಾತ್ರ, ಆಯಿತಾ? ಇದು ಹೆಂಗೆ ಅಪ್ಲೈ ಮಾಡಬೇಕು ಅಂದರೆ, ಆನ್ಲೈನ್ ಅಪ್ಲೈ ಹೇಗೆ ಮಾಡಬೇಕು ಅಂತಂದರೆ, ನೀವು official website Hassan district official website ಅನ್ನೋದಿದೆ, ಏನು www.hassan.nic.in ಅಂತ. ಸೊ ಆ ವೆಬ್ಸೈಟಿಗೆ ಹೋಗಿ ನೀವು ಅಪ್ಲೈ ಮಾಡಬೇಕು. ಇದ್ರ ಲಾಸ್ಟ್ ಡೇಟ್ ಯಾವಾಗ ಅಂತ ಅಂದರೆ 31 ಆಗಸ್ಟು ನಿಮಗೆ last date. So last date ಒಳಗಡೆ ನೀವು ಅಪ್ಲೈ ಮಾಡ್ಬೋದು, ಅರ್ಥ ಆಯ್ತಾ? ಇದು ಏನಕ್ಕಪ್ಪ ಹೀಗೆ ಮಾಡ್ತಾರೆ ಅಂದರೆ ಸೆಲ್ಫ್ ಎಂಪ್ಲಾಯ್ಮೆಂಟ್ನ ಇನ್ಕ್ರೀಸ್ ಮಾಡೋಕ್ಕೆ. ಸುಮ್ಮನೆ ಹೆಂಗಸರು ಮನೇಲಿ ಕೂತ್ಕೊಳ್ಳೋ ಬದಲು ಅಲ್ಲೊಂದು ಸ್ವಲ್ಪ ದುಡಿಲಿ, ಸೊ that ಫ್ಯಾಮಿಲೀಲಿ ಕಷ್ಟಗಳನ್ನ ನೀಗಿಸ್ಕೊಳ್ಳಿ, ಅಲ್ಲೊಂದು ಸ್ವಲ್ಪ ಫ್ಯಾಮಿಲಿ ಇನ್ಕಮು ಜಾಸ್ತಿ ಆಗಲಿ ಅಂತ ಇದನ್ನು ಸ್ಟಾರ್ಟ್ ಮಾಡಿದ್ದಾರೆ. ಯಾರಪ್ಪ? ಕರ್ನಾಟಕ ಗೌರ್ಮೆಂಟ್ ಅವರು. ಏನಂದರೆ ಏನಾದರೂ ನಿಮಗೆ ಇದು ಜಾಸ್ತಿ ಜನ ಅಪ್ಲೈ ಮಾಡಿದರೆ ಅದ್ರ ಲಾಟ್ರಿ ಬೇಸು ನಿಮಗೆ ಎಕ್ವಿಪ್ಮೆಂಟ್ಸ್ ಅನ್ನೋದನ್ನು ಕೊಡ್ತಾರೆ. ನೋಡೋಣ ಸ್ಟಾರ್ಟಿಂಗ್ ಎಷ್ಟು ಜನ ಅಪ್ಲೈ ಮಾಡ್ತಾರೆ ನೋಡೋಣ. ಹಾಸನಲ್ಲಿ ಯಾರ್ಯಾರಿದ್ದಾರೆ ಎಲ್ಲರಿಗೂ ಇದ್ರ ವಿಷಯನ ಶೇರ್ ಮಾಡಿ. ಮತ್ತು ಇದು ಎಲ್ಲಿಂದ ಹೇಳಿರೋದು ಅಂದರೆ ಜಿಲ್ಲಾ panchayat deputy director industrial department ಅವ್ರು ಇರ್ತಾರಲ್ಲ, ಸೊ ಅವರು ಹೇಳಿರೋದು, ಅವರೇ ಸ್ವತಃ ಹೇಳಿದ್ದಾರೆ ಇದನ್ನು.
ಏನಾದರೂ ನಿಮಗೆ ಡೌಟ್ ಅನ್ನೋದಿದೆ, ಅಲ್ಲಿ ಜಿಲ್ಲಾ ಪಂಚಾಯತ್ ಏನಿದೆ ಅಲ್ಲಿ ಹೋಗಿ ವಿಸಿಟ್ ಮಾಡಿದ್ರೆ ಆಫೀಸಲ್ಲಿ ಈ ಸ್ಕೀಮ್ ಬಗ್ಗೆ ನಿಮಗೆ ಡೀಟೇಲ್ ಆಗಿ ಹೇಳ್ತಾರೆ, ಓಕೆನಾ? ಸೊ ಇದು ಯಾಕಪ್ಪ ಈ ಯೋಜನೆ ಮಾಡಿರೋದು ಅಂದರೆ ಸೆಲ್ಫ್ ಎಂಪ್ಲಾಯ್ಮೆಂಟು ಜಾಸ್ತಿ ಆಗಲಿ, ಹೆಂಗಸರಿಗೆ ಎಕಾನಾಮಿಕ್ ಎಂಪವರ್ಮೆಂಟ್ ಅನ್ನೋದು ಸಿಗಲಿ, ಯಾವುದೇ ಥರ ದುಡ್ಡಿನ ಕೊರತೆ ಅನ್ನೋದು ಆಗಬಾರ್ದು, ಎಲ್ಲನೂ ಹಾಯಾಗಿ ನಡ್ಕೊಂಡು ಹೋಗಲಿ, ಫ್ಯಾಮಿಲಿ ಇನ್ಕಮು ಜಾಸ್ತಿ ಆಗಲಿ ಅಂತ ಇದು ಮಾಡಿರೋದು. ಸೊ ನೀವೇನಾದರೂ ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಬೇಕಾದ್ರೆ www.hassan.nic.inಗೆ ಹೋಗಿ ಅಪ್ಲೈ ಮಾಡಿದ್ರೆ ಸಿಗತ್ತೆ. ಅಕಸ್ಮಾತ್ ಇದೇನಾದರೂ ಜಾಸ್ತಿ ಜನ ಅಪ್ಲೈ ಮಾಡಿದ್ದಾರೆ, ವಿತಿನ್ ಆಗಸ್ಟ್ 31 ಒಳಗಡೆ ತುಂಬ ಜನ ಅಪ್ಲೈ ಮಾಡಿದ್ದಾರೆ ಅಂದರೆ ನಿಮಗೆ ಲಾಟ್ರಿ ಬೇಸ್ ಮೇಲೆ ಎಕ್ವಿಪ್ಮೆಂಟ್ಸ್ ಅನ್ನೋದು ಕೊಡ್ತಾ ಇದ್ದಾರೆ. ಸೊ ಆದಷ್ಟು ಜನ ಯಾರ್ಯಾರು ಹಾಸನಲ್ಲಿ ಇದ್ದೀರಾ ಅಂಥವ್ರು ಇದನ್ನು ಅಪ್ಲೈ ಮಾಡಿ, ಮತ್ತು ನಿಮಗೆ ಯಾರ್ಯಾರು ಹಾಸನದವ್ರು ಗೊತ್ತಿದ್ದಾರೆ ಅಂಥವ್ರಿಗೆ ಇದನ್ನು ಶೇರ್ ಮಾಡಿ ವಿಷಯನ ತಿಳಿಸ್ಕೊಡಿ, ಆಯಿತಾ? ರೂರಲ್ ಏರಿಯಾದಲ್ಲಿ ತುಂಬ ಜನ ಕಷ್ಟಪಡೋರು ಇರ್ತಾರೆ, ಅರ್ಬನ್ ಏರಿಯಾಲ್ಲೂ ಇರ್ತಾರೆ, ರೂರಲಲ್ಲೂ ಇರ್ತಾರೆ. ಸೊ ಯಾರ್ಯಾರು ಕಷ್ಟಪಡ್ತಾರೆ, ಯಾರ್ಯಾರು ನಿಮಗೆ ಗೊತ್ತಿದ್ದಾರೆ, ರಿಲೇಟಿವ್ಸು, ಫ್ರೆಂಡ್ಸು ಎಲ್ಲರಿಗೂ ಹಾಸನಲ್ಲಿರೋರಿಗೆ ಇದನ್ನು ಶೇರ್ ಮಾಡಿ, ಸೊ that government ಅವರು ಅವ್ರಿಗೂ ಹೆಲ್ಪ್ ಮಾಡ್ತಾರೆ, ಓಕೆನಾ? ಅವ್ರ ಫ್ಯಾಮ್ಲಿನೂ ಚೆನ್ನಾಗಿರತ್ತೆ. ಓಕೆ, ಇಷ್ಟ ಆಗಿತ್ತು ಇವತ್ತು ನಮ್ಮ ವಿಡಿಯೋ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಪುಟ್ಟ ಲೈಕು, ಶೇರು, ಕಮೆಂಟ್ ಅನ್ನೋದು ಮಾಡೋದನ್ನು ಮರಿಬೇಡಿ, ಓಕೆನಾ? ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಫಸ್ಟ್ ಟೈಮ್ ಏನಾದರೂ ನೋಡ್ತಾ ಇರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much. ಮುಂದಿನ ವಿಡಿಯೋದಲ್ಲಿ ನೋಡೋಣ.